ಅಣ್ಣ ಬಂದ್ ನೋಡ್ಲೇಬೇಕು, ಪ್ರತಿಯೊಬ್ರು ಬಂದ್ ನೋಡ್ಬೇಕು, ಎಲ್ಲರೂ ಬಂದ್ ನೋಡ್ಬೇಕು, ಫ್ಯಾಮಿಲಿ ಸಮೇತ ಬರ್ಬೇಕು. ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ಅನ್ನಕ್ ಹೋಗ್ಬಾರ್ದು. ಕನ್ನಡ ಚಿತ್ರ ಬಂದೈತೆ, ಕನ್ನಡ ಚಿತ್ರರಂಗ ಬೆಳಿಬೇಕು, ಎಲ್ಲರೂ ನೋಡ್ಬೇಕು, ಎಲ್ಲರೂ ಬಂದ್ ನೋಡ್ಬೇಕು.
ಗಾಡಿ ಹೊಡೆಯಕ್ ಬೇಕು ಡ್ರೈವರ್, ನಮ್ ಕನ್ನಡ ಇಂಡಸ್ಟ್ರಿಗೆ ಬೇಕು ಡಿ ಬಾಸ್.
ಮಸ್ತ್ ಮೂವಿ, ಎಲ್ರು ಬಂದು ಥಿಯೇಟರ್ ಬಂದು ನೋಡಿ. ರೈತರು ಬರೋಕೆ ಇರೋದು ಹಂಡ್ರೆಡ್ ಡೇಸ್ ಪಕ್ಕ. ಬಾಸ್ ಆಕ್ಟಿಂಗ್ ಫೈಟಿಂಗ್ ನೋಡ್ಬಿಟ್ರೆ ಮಸ್ತ್.
Super film sir, super super sir, super ಆಗಿತ್ತು. ಕ್ರಾಂತಿಗಿಂತ ಸಖತ್ತಾಗಿದೆ ಸರ್. ಡಿ ಬಾಸ್ಗೆ, ಡಿ ಬಾಸ್ಗೆ.
ಇಂಟರ್ವ್ಯೂಗೆ ಹೋದ್ರು ನೂರೈವತ್ತು ದಿನ ಓಡ್ತದೆ ಫಿಲಮ್ ಮಾತ್ರ ಚಿಂದಿ ಗುರು. ಎಲ್ಲಾರು ಥಿಯೇಟರ್ ಬಂದು ನೋಡಿ. ಡೈಲಾಗ್ ಅಣ್ಣ, ಡೈಲಾಗ್ ಕೇಳಕ್ಕಾಯ್ತದೆ ಅಣ್ಣ ನಾವು. ನಮ್ ಬಾಸ್ ಹೇಳಿದ್ರೆ ಚಂದ ಅದು ಡೈಲಾಗ್. ನಮ್ ಬಾಸ್ ಮಾತ್ರ ಹೇಳ್ಬೇಕು ಡೈಲಾಗ್ಗಳೆಲ್ಲ.
ಕತ್ತಲೆ ಸಿನವರು ಬಾಸ್ ಫ್ಯಾನ್ ಬಾಸ್ ಫ್ಯಾನ್ ಅಂತಾರೆ. ದಯವಿಟ್ಟು ಬಂದು ನಮ್ಮ ಕತ್ತಲೆ ಸಿನವರು ಬರಬೇಕು, ಬಂದು ಮೂವಿ ನೋಡಬೇಕು. ಕಾಟೇರ ಒಳ್ಳೆ ಮೂವಿ, ಸೂಪರ್ ಮೂವಿ ಆಗಿದೆ.
ದಯವಿಟ್ಟು silent, violent, brilliant, obedient, confident, otherwise I will become a my boss. ಬ್ರಿಲಿಯಂಟಾಗಿ ನನ್ನ ಬಾಸ್ ಥರ ಇರ್ತೀನಿ. That is the boss. ಅಣ್ಣ, ಮಣ್ಣಿನ ಮಗಣ ನಾನು. ಹಂಗೆ ಹಾಂ, ಆಮೇಲೆ ಏನೋ ಒಂದು ಹೇಳೋಣ ಅಂತ ಬಂದೆ. ನೋ, ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಸಮಥಿಂಗ್.
ಇದ್ದಾ?
ಹಾಂ, ಬಿದ್ದೆ, ಎಲ್ಲೆಲ್ಲಿ ಬಿದ್ದೆ ಅಂತ ನನಗೆ ಗೊತ್ತು. ಆಮೇಲೆ ಹಾಂ, who is the founder of this production?
ಸಿನಿಮಾದ ಬಗ್ಗೆ ಹೇಳಿ.
ಸಿಂಹದ ಬಗ್ಗೆ, ಸಿಂಹದ ಬಗ್ಗೆನಾ?
ಸಿನಿಮಾ ಸಿನಿಮಾ ಈ ಸಿನಿಮಾದ ಬಗ್ಗೆ ಹೇಳಿ, ಹೇಗನ್ಸ್ತು ನಿಮ್ಗೆ ಅಂತ. ಹೇಗನ್ಸ್ತು ಸಿನಿಮಾ ನೋಡಿದ್ರಲ್ಲ, ನಿಮ್ಗೆ ಏನ್ ಅನ್ಸ್ತು ಅಂತ?
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.